ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ ಕೋರುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ಪ್ರಮುಖವಾದಂಥ ಟಾಪಿಕ್ಕು ವಿಟಮಿನ್ಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ಈ ವಿಟಮಿನ್ಗಳ ಬಗ್ಗೆ ಪ್ರತಿ ಪರೀಕ್ಷೆಯಲ್ಲೂ ಕೂಡ ಒಂದಲ್ಲ ಒಂದು ಪ್ರಶ್ನೆ ಈ ಟಾಪಿಕ್ ಮೇಲೆ ಇದ್ದೇ ಇರ್ತದೆ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಈ ಒಂದು ತರಗತಿಗಳು ಪ್ರಮುಖವಾಗಿ ಪಿ ಸಿ ಮತ್ತು ಡಿ ಆರ್ ಪರೀಕ್ಷೆಗೆ ಉಪಯುಕ್ತವಾಗ್ತದೆ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ, ಮಾನವನ ದೇಹಕ್ಕೆ ಕನಿಷ್ಠ ಪ್ರಮಾಣದಲ್ಲಿ ಅವಶ್ಯಕವಾಗಿರುವ ಕಾರ್ಬೋನಿಕ್ ಸಂಯುಕ್ತಗಳಿಗೆ ವಿಟಮಿನ್ಗಳಂತೆ ಕರಿತೀವಿ. ವಿಟಮಿನ್ಗಳಂತೆ ಏನಂತ ವಿಟಮಿನ್ಗಳು ಅಂದರೆ ಏನಂತ ಕೇಳಿದ್ರೆ, ಮಾನವನ ದೇಹಕ್ಕೆ ಕನಿಷ್ಠ ಪ್ರಮಾಣದಲ್ಲಿ ಅವಶ್ಯಕವಾಗಿರ್ತಕ್ಕಂಥ ಕಾರ್ಬೋನಿಕ್ ಸಂಯುಕ್ತಗಳಿಗೆ ವಿಟಮಿನ್ ಅಂತ ಕರೀಲಾಗ್ತದ. ಇವುಗಳು ದೇಹದಲ್ಲಿ ಉತ್ಪತ್ತಿಯಾಗುವುದಿಲ್ಲ. ವಿಟಮಿನ್ಗಳು ದೇಹದಲ್ಲಿ ಉತ್ಪತ್ತಿಯಾಗುವುದಿಲ್ಲ. ನಾವು ಸೇವಿಸ್ತಕ್ಕಂಥ ಆಹಾರದ ಮೂಲಕ ಏನು ಮಾಡ್ತೀವಿ, ಆಹಾರದ ಮೂಲಕ ವಿಟಮಿನ್ಗಳನ್ನು ಪಡ್ಕೊಳ್ತೀವಿ. ಪ್ರಮುಖವಾಗಿ ನೀರಿನಲ್ಲಿ ಕರಗ್ತಕ್ಕಂಥ ವಿಟಮಿನ್ಗಳು ಯಾವುವು ಅಂತೇಳಿ ಪ್ರಶ್ನೆ ಕೇಳ್ತಾರೆ. ನೀರಿನಲ್ಲಿ ಕರಗ್ತಕ್ಕಂಥ ವಿಟಮಿನ್ಗಳು ಬಿ ಮತ್ತು ಸಿ ವಿಟಮಿನ್ಗಳು. ಬಿ ಮತ್ತು ಸಿ ವಿಟಮಿನ್ಗಳು ನೀರಿನಲ್ಲಿ ಕರಗ್ತಕ್ಕಂಥ ವಿಟಮಿನ್ಗಳು. ಇನ್ನು ಉಳಿದ ವಿಟಮಿನ್ಗಳಾದ ಎ, ಡಿ, ಇ, ಕೆ ಅಂತಕ್ಕಂಥ ವಿಟಮಿನ್ಗಳು ಇವು ಕೊಬ್ಬಿನಲ್ಲಿ ಕರಗ್ತಕ್ಕಂಥ ವಿಟಮಿನ್ಗಳಾಗಿವೆ. ಕೇಳ್ತಾರೆ ಪರೀಕ್ಷೆಯಲ್ಲಿ, ನೀರಿನಲ್ಲಿ ಕರಗುವ ವಿಟಮಿನ್ಗಳು ಈ ಕೆಳಕಂಡವುಗಳು ಯಾವುವು ಅಂತೇಳಿ ಕೊಟ್ಟು ಎ ಬಿ ಸಿ ಡಿ ಅಂತೇಳಿ ಆಪ್ಷನ್ಸ್ಗಳು ಕೊಡ್ತಕ್ಕಂಥದ್ದು. ನೀವು ಹಳೆ ಪ್ರಶ್ನೆ ಪತ್ರಿಕೆಗಳು ಗಮನಿಸಿದರೆ ಇದ್ರ ಬಗ್ಗೆ ನಿಮಗೆ ಐಡಿಯಾ ಬರ್ತದೆ ಅಂತ ಹೇಳ್ತಾ, ನೀರಿನಲ್ಲಿ ಕರಗುವ ವಿಟಮಿನ್ಗಳು ಬಿ ಮತ್ತು ಸಿ, ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಎ, ಡಿ, ಇ ಮತ್ತು ಕೆ ಅಂತಕ್ಕಂಥದ್ದು ನೆನಪಿನಾಗಿಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಹಸುವಿನ ಹಾಲು ಹಳದಿ ಬಣ್ಣದಲ್ಲಿರಲು ಕಾರಣ ಏನು ಅಂತ ಪ್ರಶ್ನೆ ಕೇಳ್ತಾರೆ. ಹಸುವಿನ ಹಾಲು ಹಳದಿ ಬಣ್ಣದಲ್ಲಿರಲು ಕ್ಯಾಂಥೋಫಿಲ್ ಅಂತಕ್ಕಂಥದ್ದು ಇದಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಗೋಲ್ಡನ್ ರೈಸ್ನಲ್ಲಿರ್ತಕ್ಕಂಥ ಜೀವಸತ್ವ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ರೆ, ಗೋಲ್ಡನ್ ರೈಸ್ನಲ್ಲಿರ್ತಕ್ಕಂಥ ಜೀವಸತ್ವ ವಿಟಮಿನ್ ಎ ಅಂತಕ್ಕಂಥದ್ದು ಗೋಲ್ಡನ್ ರೈಸ್ನಲ್ಲಿರ್ತಕ್ಕಂಥ ಜೀವಸತ್ವ ಆಗಿದೆ. ಮುಂದೆ ನೋಡೋಣ, ವಿಟಮಿನ್ ಎ ವಿಟಮಿನ್ಗಳು ಮತ್ತು ರಾಸಾಯನಿಕ ಹೆಸರು ಮತ್ತು ಅದರಿಂದ ಬರ್ತಕ್ಕಂಥ ರೋಗಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ತಿಳ್ಕೊಳ್ಳೋಣ. ನಾವು ಈ ಪಿ ಸಿ ಮತ್ತು ಡಿ ಆರ್ ಪರೀಕ್ಷೆಗೆ ಎಷ್ಟು ಇಂಪಾರ್ಟೆಂಟ್ ಆಗಿರ್ತದೆ ಅಷ್ಟನ್ನು ಮಾತ್ರ ತಿಳ್ಕೊತ ಹೋಗೋಣ ಅಂತ ಹೇಳ್ತಾ, ವಿಟಮಿನ್ ಎ ಅಂತಕ್ಕಂಥದ್ದು ಇದರ ರಾಸಾಯನಿಕ ಹೆಸರು ರೆಟಿನಾಲ್ ಅಂತಕ್ಕಂಥದ್ದು. ಈ ರೆಟಿನಾಲ್ನಿಂದ ಏನೊಂದು ಸಮಸ್ಯೆ ಉಂಟಾಗ್ತದಂದರೆ ಇರುಳು ಗುರುಡುತನ, ಅಂದರೆ ಸಂಜೆ ಆಗೋ ಹೊತ್ತಿಗೆ ಕಣ್ಣು ಮಂಜಾಗುತ್ತಿರುವುದು, ಕುರುಡುತನ ಕಾಣ ಕಾಣ್ತಕ್ಕಂಥ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ವಿಟಮಿನ್ ಎ ಕೊರತೆಯಿಂದ. ವಿಟಮಿನ್ ಬಿ ಒನ್ನಿಂದ, ವಿಟಮಿನ್ ಬಿ ಒನ್ ಅಂತಕ್ಕಂಥದ್ದು ಇದರ ರಾಸಾಯನಿಕ ಹೆಸರು ಥಯಾಮಿನ್ ಅಂತಕ್ಕಂಥದ್ದು, ಥಯಾಮಿನ್ ವಿಟಮಿನ್ ಬಿ ಒನ್. ಇದಕ್ಕೆ ಏನಂತ ಕರೀತಾರೆ ಅಂದರೆ ಬೇರೆ ಬೇರೆ ಅಂತ ರೋಗ ಬರ್ತದೆ. ಇದು ನರಮಂಡಲದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು, ಮನುಷ್ಯನ ನರಮಂಡಲದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು. ಅದೇ ರೀತಿ ಮುಂದೆ ನೋಡೋದಾದರೆ ವಿಟಮಿನ್ ಬಿ ಟು ಅಂತಕ್ಕಂಥದ್ದು ರೈಬೋಫ್ಲೇವಿನ್ ಅಂತಕ್ಕಂಥದ್ದು ವಿಟಮಿನ್ ರಾಸಾಯನಿಕ ಹೆಸರು. ವಿಟಮಿನ್ ಬಿ ಟೂದ ರಾಸಾಯನಿಕ ಹೆಸರು ರೈಬೋಫ್ಲೇವಿನ್. ಇದರ ನ್ಯೂನತೆ ಏನು ಅಂದರೆ ಚರ್ಮ ಬಿರುಕು ಬಿಡುವುದು, ಚರ್ಮ ಬಿರುಕು ಬಿಡುವುದು ಅಥವಾ ಫೋಟೋಫೋಬಿಯಾ ಅಂತ ಕರೆಯಲಾಗ್ತದೆ. ಕಣ್ಣು ಬೆಳಕಿನ ಕಣ್ಣು ಬೆಳಕು ಸಹಿಸಲಾರದಷ್ಟು ಸೂಕ್ಷ್ಮಗ್ರಾಹಿ ಆಗ್ತದೆ. ಅಂದರೆ ಮನುಷ್ಯ ಇವಾಗ ಕತ್ತಲೆಯಿಂದ ಬೆಳಕಿನೆಡೆಗೆ ಬಂದಾಕರ ಒಂದು ಸಲ ಕಣ್ಣು ಕತ್ತಲೆ ಬಂದಂಗೆ ಆಗುತ್ತೆ. ಆ ಅಷ್ಟನ್ನು ಕಣ್ಣು ಬೆಳಕು ಸಹಿಸಲಾರದಷ್ಟು ಸೂಕ್ಷ್ಮವಾಗ್ತದಂತ ಬರ್ತಕ್ಕಂಥ ರೋಗ ಯಾವುದು ಅಂದರೆ ಇದು ರೈಬೋಫ್ಲೇವಿನ್ ಅಂತಕ್ಕಂಥದ್ದು. ವಿಟಮಿನ್ ಬಿ ತ್ರೀ ಅಂತಕ್ಕಂಥದ್ದು ಇದರ ರಾಸಾಯನಿಕ ಹೆಸರು ನಿಯಾಸಿನ್. ಬಿ ತ್ರೀಯ ರಾಸಾಯನಿಕ ಹೆಸರು ನಿಯಾಸಿನ್. ಪೆಲಾಗ್ರಾ ಅಂತಕ್ಕಂಥ ರೋಗ ಬರ್ತದೆ ಇದರಿಂದ. ಕಿಣ್ವಗಳ ನಿರ್ವಹಣೆಗೆ ಅಗತ್ಯವಾಗಿರ್ತಕ್ಕಂಥ ವಿಟಮಿನ್ ಯಾವುದು ಅಂದರೆ ಇದು ಬಿ ತ್ರೀ ಅಂತಕ್ಕಂಥದ್ದು. ಅದೇ ರೀತಿ vitamin B five, vitamin B five pantothenic ಆಮ್ಲ ಅಂತ ಕರೆಯಲಾಗ್ತದೆ. ಇದು ಮಾನಸಿಕ ಅಸ್ವಸ್ಥತೆಗೆ ಕಾರಣ ಆಗ್ತದೆ. ಇದರ ನ್ಯೂನತೆ ರೋಗ ಯಾವುದಂದರೆ ಮಾನಸಿಕವಾಗಿ ಅಸ್ವಸ್ಥ ಮಾಡ್ತಕ್ಕಂಥದ್ದು ವಿಟಮಿನ್ ಬಾ ವಿಟಮಿನ್ ಫೈವ್ ಕೊರತೆಯಿಂದ. ಅದೇ ರೀತಿ ವಿಟಮಿನ್ ಸಿಕ್ಸ್ ಅಂತಕ್ಕಂಥದ್ದು ಪಿರಿಡಾಕ್ಸಿನ್ ಅಂತ ಕರೆಯಲಾಗ್ತದೆ. ಇದು ಚರ್ಮ ರೋಗ ಕಾರಣ ಚರ್ಮ ರೋಗಕ್ಕೆ ಕಾರಣ ಆಗ್ತದೆ. ಇವಾಗ ಕೆಲವೊಬ್ಬರು ನೀವು ನೋಡಿರ್ಬೋದು, ಚರ್ಮ ಅವ್ರದ್ದು ಮೈ ಬಣ್ಣ ಬೇರೆ ಇರುತ್ತೆ, ವೈಟ್ ವೈಟಾಗಿ ನಮ್ಮ ಕಡೆ ಏನಂತಾರೆ ಅಂದರೆ ತೊನ್ನು ಹೊಡೆಯುವುದು ಅಂತೇಳಿ ಕರೆಯಾಗ್ತದೆ. ಅಂಥ ವ್ಯಕ್ತಿಗಳನ್ನು ನೋಡಿರ್ತೀವಿ. ಕಪ್ಪಾಗಿರುವ ವ್ಯಕ್ತಿಗೆ ಅಲ್ಲಲ್ಲಲ್ಲೇ ಬಿಳಿಚು ಮಚ್ಚೆಗಳು ಕಾಣ್ತಕ್ಕಂಥದ್ದು, ಅದನ್ನು ತ್ರೀ ಡಿ ರೋಗ ಅಂತೇಳಿ ಕರೆಯಲಾಗ್ತದೆ. ಅದೇ ರೀತಿ ವಿಟಮಿನ್ ಬಿ ನೈನ್ ಅಂತಕ್ಕಂಥದ್ದು, ಇದಕ್ಕೆ ಪೋಲಿಕ್ ಆಮ್ಲ ರಾಸಾಯನಿಕ ಹೆಸರಾಗಿರ್ತದೆ. ವಿಟಮಿನ್ ಬಿ ನೈನ್ನ ಪೋಲಿಕ್ ಆಮ್ಲ. ಹಿಮೋಗ್ಲೋಬಿನ್ನ ಮಟ್ಟ ಕುಗ್ಗುವುದು. ಇದಕ್ಕೆ ಏನಾಗ್ತದೆ, ಇದರ ನ್ಯೂನತೆ ಏನು ಅಂದರೆ ಹಿಮೋಗ್ಲೋಬಿನ್ನ ಮಟ್ಟ ಕುಗ್ತದ ಇದರಿಂದ ಕಡಿಮೆ ಆಯಿತು ಅಂದರೆ. ಅದೇ ರೀತಿ ವಿಟಮಿನ್ ಬಿ ಟ್ವೆಲ್ವ್ ಅಂತಕ್ಕಂಥದ್ದು, ಇದಕ್ಕೆ ಸಯನೋಕೊಬೊಲೊಮಿನ್ ಅಂತೇಳಿ ಕರೆಯಲಾಗ್ತದೆ. ಇದರ ರಾಸಾಯನಿಕ ಹೆಸರು. ರಕ್ತಹೀನತೆ ಉಂಟಾಗ್ತದೆ ಇದರಿಂದ, ರಕ್ತಹೀನತೆ.
ರಕ್ತಹೀನತೆ ಇದರ ಇದರ ಕೊರತೆಯಿಂದ ಏನಾಗ್ತದೆ, ಅನಿಮಿಯಾ ಅಂತಕ್ಕಂಥ ರೋಗ ಕೂಡ ಬರ ಬರುತ್ತೆ ಅಂತೇಳಿ ಹೇಳಬಹುದು. ವಿಟಮಿನ್ ಬಿ ಸಿ ಅಂತಕ್ಕಂಥದ್ದು, ವಿಟಮಿನ್ ಸಿ ಅಂತಕ್ಕಂಥದ್ದು ಸಾರಿ ವಿಟಮಿನ್ ಸಿ ಆಸ್ಕರ್ಬಿಕ್ ಆಮ್ಲ ಅಂತಕ್ಕಂಥ ಇದರ ರಾಸಾಯನಿಕ ಹೆಸರು. ಇದರ ಸ್ಕರ್ವಿ ರೋಗಕ್ಕೆ ಕಾರಣ ಆಗ್ತದೆ. ಸ್ಕರ್ವಿ ಅಂದರೆ ಒಸಡುಗಳಲ್ಲಿ ರಕ್ತಸ್ರಾವ ಸ್ರಾವ ಆಗ್ತಕ್ಕಂಥದ್ದು, ಇದರ ನ್ಯೂನತೆ ಆಗಿರ್ತಕ್ಕಂಥದ್ದು. ವಿಟಮಿನ್ ಸಿ ಅಂತಕ್ಕಂಥದ್ದು ರಾಸಾಯನಿಕ ಹೆಸರು ಆಸ್ಕರ್ಬಿಕ್ ಆಮ್ಲ. ಇದರ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತೆ. ಸ್ಕರ್ವಿ ಅಂದರೆ ಅದರ ಪರಿಣಾಮ ಏನಂದರೆ ಒಸಡುಗಳಲ್ಲಿ ರಕ್ತಸ್ರಾವ ಆಗ್ತಕ್ಕಂಥದ್ದು. ವಿಟಮಿನ್ ಡಿ ಅಂತಕ್ಕಂಥದ್ದು, ವಿಟಮಿನ್ ಡಿ ಕ್ಯಾಲ್ಸಿಫೆರಲ್ ಅಂತೇಳಿ ಇದರ ರಾಸಾಯನಿಕ ಹೆಸರು. ಇದು ರಿಕೆಟ್ಸ್ ಅಂತಕ್ಕಂಥ ರೋಗ ಬರ್ತದೆ. ಅಸ್ಟಿಯೋಫೊರಾಸಿಸ್, ಅಸ್ಟಿಯೋಫೊರಾಸಿಸ್ ಇದು ಮಕ್ಕಳಲ್ಲಿ ಕಂಡು ಬರ್ತಕ್ಕಂಥ ಒಂದು ರೋಗ ಅಸ್ಟಿಯೋಫೊರಾಸಿಸ್. ಅಸ್ಟಿಯೋಮಲಾಸಿಸ್ ಅಂತಕ್ಕಂಥದ್ದು ಇದು ವಯಸ್ಕರಲ್ಲಿ ಕಂಡು ಬರ್ತಕ್ಕಂಥ ಒಂದು ನ್ಯೂನತಾ ರೋಗ ಆಗಿದೆ. ವಿಟಮಿನ್ ಡಿ ಕೊರತೆಯಿಂದ ಪ್ರಶ್ನೆ ಆಗ್ತಕ್ಕಂಥ ಚಾನ್ಸಸ್ ಇದೆ. ವಿಟಮಿನ್ ಡಿ ಕೊರತೆಯಿಂದ ಮಕ್ಕಳಲ್ಲಿ ಬರ್ತಕ್ಕಂಥ ರೋಗ ಯಾವುದು ಅಂದರೆ ಅಸ್ಟಿಯೋಪೊರಾಸಿಸ್ ಅಂತಕ್ಕಂಥದ್ದು. ಅದೇ ವಯಸ್ಕರಲ್ಲಿ ಇದೇ ವಿಟಮಿನ್ ಡಿ ಕೊರತೆಯಿಂದ ಯಾವ ರೋಗ ಬರುತ್ತೆ ಅಂದರೆ ಅಸ್ಟಿಯೋಮಲಾಸಿಸ್ ಅಂತಕ್ಕಂಥದ್ದು. ವಿಟಮಿನ್ ಡಿ ಅಂತಕ್ಕಂಥದ್ದು ಸೂರ್ಯನ ಕಿರಣಗಳಿಂದ ನಾವು ಅತಿ ಹೆಚ್ಚಾಗಿ ಪಡ್ಕೊಳ್ತಾ ಇದ್ದೀವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಸೂರ್ಯನ ಕಿರಣಗಳಿಂದ ಬರ್ತಕ್ಕಂಥ ವಿಟಮಿನ್ ಡಿಯನ್ನು ನಾವು ತಗೋಬೋದು. ಅದರ ಮೇಲೆ ಹೆಚ್ಚಾದರೆ ಅದು ಬೇರೆ ರೋಗಕ್ಕೆ ಕಾರಣ ಆಗ್ತದ ಅಂತ ಹೇಳ್ಬೋದು. ವಿಟಮಿನ್ ಕೆ ಅಂತಕ್ಕಂಥದ್ದು ಟೋಕೋಫೆರಾಲ್, ಇದರ ರಾಸಾಯನಿಕ ಹೆಸರು ಟೋಕೋಫೆರಾಲ್. ಇದು ಬಂಜೆತನಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಇದರ ಕೊರತೆಯಿಂದ ಬಂಜೆತನ ಕಾರಣ ಆಗ್ತದೆ. ವಿಟಮಿನ್ ಕೆ ಅಂತಕ್ಕಂಥದ್ದು ಪಿಲೋಕ್ವಿನಾನ್, ವಿಟಮಿನ್ ಕೆನ ರಾಸಾಯನಿಕ ಹೆಸರು ಪಿಲೋಕ್ವಿನಾನ್. ಅಧಿಕ ರಕ್ತಸ್ರಾವ ಆಗ್ತಕ್ಕಂಥದ್ದು. ಇದಕ್ಕೆ ಇನ್ನೊಂದು ಹೇಳ್ತಾರೆ ರಕ್ತ ಹೆಪ್ಪುಗಟ್ಟದಿರುವುದು ಅಂತೇಳಿ ಕರೆಯಲಾಗ್ತದೆ. ವಿಟಮಿನ್ ಕೆ ಅಂತಕ್ಕಂಥದ್ದು ರಕ್ತ ಹೆಪ್ಪುಗಟ್ಟದಿರುವುದು ಇದಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಪ್ರಮುಖ ಅಂಶಗಳನ್ನು ನೋಡೋಣ. ಈ ವಿಟಮಿನ್ಸ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋದಾದರೆ, ಬಿಸಿ ಮಾಡಿದರೆ ನಾಶವಾಗುವ ವಿಟಮಿನ್ ಯಾವುದು ಅಂತ ಕೇಳಿದರೆ, ಬಿಸಿ ಮಾಡಿದರೆ ನಾಶವಾಗುವ ವಿಟಮಿನ್ ಸಿ ಅಂತಕ್ಕಂಥ ವಿಟಮಿನ್. ಅದೇ ರೀತಿ ಯಕೃತ್ನಲ್ಲಿ ಸಂಗ್ರಹವಾಗಿರುವ ಜೀವಸತ್ವ ಯಾವುದು, ವಿಟಮಿನ್ ಯಾವುದು ಅಂದರೆ ಯಕೃತ್ನಲ್ಲಿ ಎ ಜೀವಸತ್ವ ಯಕೃತ್ನಲ್ಲಿ ಸಂಗ್ರಹವಾಗಿರ್ತಕ್ಕಂಥದ್ದು.
ಖನಿಜಗಳ ಕೊರತೆಯಿಂದ ಮುಂದೆ ನೋಡೋದಾದರೆ ಖನಿಜಗಳ ಕೊರತೆಯಿಂದ ಉಂಟಾಗ್ತಕ್ಕಂಥ ರೋಗಗಳು ಯಾವುವು ಅಂತೇಳಿ ನೋಡೋದಾದರೆ ಕ್ಯಾಲ್ಸಿಯಂ ಅಂತಕ್ಕಂಥದ್ದು, ಕ್ಯಾಲ್ಸಿಯಂ ಕೊರತೆಯಿಂದ ಅಸ್ಟಿಯೋಪೊರಾಸಿಸ್ ಅಂತಕ್ಕಂಥದ್ದು ರೋಗ ಬರ್ತದೆ. ಅದೇ ರೀತಿ ರಂಜಕ, ರಂಜಕದ ಕೊರತೆಯಿಂದ ಅಸ್ಟಿಯೋಮಲಾಸಿಸ್ ಅಂತಕ್ಕಂಥದ್ದು, ಕಬ್ಬಿಣದ ಕೊರತೆಯಿಂದ ಅನಿಮಿಯಾ ಅಂತಕ್ಕಂಥ ರೋಗ ಬರುತ್ತೆ. ಅದೇ ರೀತಿ ಅಯೋಡಿನ್, ಉಪ್ಪು, ಉಪ್ಪಿನ ಕೊರತೆಯಿಂದ ಗಳಗಂಡ ಅಥವಾ ಸರಳ ಗಾಯಿಟರ್ ಅಂತೇಳಿ ಕರೆಯಲಾಗ್ತದೆ. ಈ ರೋಗವನ್ನು ಅಯೋಡಿನ್ ಕೊರತೆಯಿಂದ ಬರಲಾಗ್ ಬರುತ್ತೆ. ಸೋಡಿಯಂನಿಂದ ಹೈಫೋನ್ಟ್ರೆಮಿಯಾ ಅಂತಕ್ಕಂಥ ಒಂದು ರೋಗ ಕಂಡು ಬರ್ತಕ್ಕಂಥದ್ದು. ಇನ್ನು ಮುಂದೆ ನೋಡುವುದಾದರೆ ಖನಿಜಗಳ ಸೇವನೆಯಿಂದ ಬರುವ ರೋಗ ಅಥವಾ ಆ ಖನಿಜಗಳನ್ನ ನಾವೇನು ಜಾಸ್ತಿ ಸೇವನೆ ಮಾಡ್ತೀವಲ್ಲ, ಅತಿಯಾದರೆ ಅಮೃತ ವಿಷ ಆಗ್ತದೆ ಅಂತ ಹೇಳ್ತಾರೆ. ಅದು ಅದೇ ರೀತಿ ಅದನ್ನು ಹೆಚ್ಚಾಗಿ ಸೇವನೆ ಮಾಡ ಮಾಡುವುದರಿಂದ ಬರ್ತಕ್ಕಂಥ ರೋಗ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ರೆ ಕೆಲವೊಂದು ಅಂಶಗಳನ್ನು ನೋಡೋಣ. ಇದರ ಮೇಲೆ ಕೂಡ ಪ್ರಶ್ನೆಗಳ ಆಲ್ರೆಡಿ ಆಗಿದ್ದಾವೆ, ನೀವು ಹಳೆ ಪ್ರಶ್ನೆ ಪತ್ರಿಕೆಗಳು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ. ಪ ಮೊದಲನೇದಾಗಿ ಪಾದರಸ ಅಂತಕ್ಕಂಥದ್ದು, ಎಚ್ ಜಿ ಪಾದರಸ. ಇದರಿಂದ ಈ ಸೇವನೆ ಹೆಚ್ಚಾದರೆ ಏನಾಗ್ತದೆ, ಮೀನಾಮಾಟ ಅಂತಕ್ಕಂಥ ರೋಗ ಬರ್ತದೆ, ಪಾದರಸದಿಂದ ಮೀನಾಮಾಟ ರೋಗ. ಅದೇ ರೀತಿ ಕ್ಯಾಡ್ಮಿಯಂ, ಕ್ಯಾಡ್ಮಿಯನ್ ಕ್ಯಾಡ್ಮಿಯಂನಿಂದ ಇಟಾಯಿ ಇಟಾಯಿ ಅಂತಕ್ಕಂಥ ರೋಗ ಕಂಡು ಬರ್ತದೆ. ಅದೇ ರೀತಿ ಆರ್ಸೆನಿಕ್, ಆರ್ಸೆನಿಕ್ನಿಂದ ಬ್ಲ್ಯಾಕ್ ಫುಟ್ ಅಂತಕ್ಕಂಥ ರೋಗ ಕಂಡು ಬರ್ತದೆ. ಅದೇ ರೀತಿ ಕ್ರೋಮಿಯಂನಿಂದ ಕ್ರೋಮಿಯಂನಿಂದ ಕ್ಯಾನ್ಸರ್ ರೋಗಕ್ಕೆ ಕಾರಣ ಆಗ್ತದಂತ ಅಂತೇಳಿ ಹೇಳ್ಬೋದಾಗಿರುತ್ತೆ. ಸ್ನೇಹಿತರೆ, ಪ್ರಮುಖವಾಗಿ ನಾವು ಇಲ್ಲಿವರೆಗೆ ವಿಟಮಿನ್ಗಳ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿ ನೋಡಿದ್ದೀವಿ. ಇದು ನಿಮ್ಮ ನಿಮ್ಮ ಮುಂದೆ ಬರತಕ್ಕಂಥ ಪಿ ಸಿ ಮತ್ತು ಡಿ ಆರ್ ಪರೀಕ್ಷೆಗಳಿಗೆ ಉಪಯುಕ್ತ ಮಾಹಿತಿ ಆಗುತ್ತೆ ಅಂತ ಭಾವಿಸುತ್ತಾ ಮುಂಬರುವ ಒಂದು ಅವಧಿಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.